Audio Jungle.
ಕೇಳ್ಪಟ್ಟೆ, ನಮ್ಮ ಮ್ಯಾಪಿಂಗ್ ಅದ್ರ ಕಡೆನೇ ಆಗ್ಬೇಕಾಗಿತ್ತು. ಏನು ಎಲ್ಲೆಲ್ಲಿ ಖರೀದಿ ಕೇಂದ್ರಗಳು ಯಾವ್ಯಾವ ಲಿಸ್ಟ್ ಇತ್ತಲ್ಲ, ಆ ಲಿಸ್ಟ್ನಲ್ಲಿ ಕೂಡ ಕಡ್ಡಿ ಆಡ್ಸ್ಯಾರ, ಕಡ್ಡಿ ಆಡ್ಸ್ಯಾರ. ಅದು ಮಾಡಬಾರ್ದು ಅಂತಕ್ಕಂಥ ಕೆಲವು ಕಿಡಿಗೇಡಿಗಳು ಭಗವಂತ ಅವ್ರಿಗೆ ಇವತ್ತಿನ ನಾಳೆ ಅದಕ್ಕೆ ಉತ್ತರ ಕೊಡ್ತಾರೆ. ಮತ್ ನಾವೇನು ಸೂಕ್ತ ಸಮಯದಲ್ಲಿ ರೈತರು ಅದಕ್ಕೆಲ್ಲ ಕೊಡ್ತಾರ. ಆದ್ರೆ ಅದಕ್ಕೇನ ಅಂಜು ಯಾರು ಮಂದಿ ನಮ್ಮೆಲ್ಲ ಹೋರಾಟಗಾರ ಅದಕ್ಕೇನ ಅಂಜೋರಲ್ಲ. ಅದೆಲ್ಲ ಮೀರಿ ಕೂಡ ಇಲ್ಲೇ ಕೂತ್ಕೊಂಡು ಹೋರಾಟದಲ್ಲಿ ಆ ನಾಳೆ ಏನು ನಾವು ಖರೀದಿ ಕೇಂದ್ರವನ್ನ ಪ್ರಾರಂಭಿಸ್ತೀವಿ ಅಂತಕ್ಕಂಥ ದಿಟ್ಟ ನಿಲುವನ್ನ ತಾಲೂಕು ಆಡಳಿತ ತಗೊಂಡಿದೆ. ಹಾಗಾಗಿ ಅವ್ರಿಗೆಲ್ಲ ನಾನು ಅಭಿನಂದನೆ ಹೇಳ್ತೀನಿ. ಅವರ ಆ ನಿರ್ಣಯವನ್ನ ಸ್ವಾಗತವನ್ನು ಮಾಡ್ತೀವಿ.
ಸುರುವಿ, ಯಾಕಂದ್ರೆ ಅದ್ರಾಗ ಹುಳ ಆಗ್ಯಾವು. ಈಗಾಗಲೇ 20 ದಿನಗಳಾದವು. ಏನಾರ ಒಂದು ಹೋರಾಟದಿಂದ ನಮ್ಮ ಪ್ರಾರಂಭವಾದೀತನ್ನಂಥದನ್ನ ರೈತ ಮುಖಂಡರು ಜೊತೆ ದಿನ ಪೂಜ್ಯರ ಪರಮ ಪೂಜ್ಯ ಕುಮಾರ ಮಹಾರಾಜರ ಜೊತೆ ದಿನನಿತ್ಯ ಫೋನ್ ಸಂಪರ್ಕ ಮಾಡ್ತಿದ್ರು. ಹೀಗಾಗಿ ನಾವು ದಿನನಿತ್ಯ ಆ ರೋಡಿಗೆ ಬರೋದು, ಆ ಗಾಂಜಾಳ ಸುರುವುದು, ಕಾಳು ಸುರುವುದು, ಆ ದೀಡ್ ನಮಸ್ಕಾರ ಹಾಕಿದ್ವಿ, ಆ ಬಾರ್ಕೋಲ್ ಚಳವಳಿ ಮಾಡಿದ್ವಿ. ಅವ್ರಿಗೆ ಏನ್ ಆಗ್ಬೇಕು, ನಾವೆಲ್ಲ ಎಲ್ಲಾ ತರದಿಂದನೂ ಸರ್ಕಾರಕ್ಕೆ ಎಚ್ಚೆತ್ತಂತ ಕೆಲಸಗಳನ್ನು ಏನದಾವು ಹೋರಾಟ ಮುಖ್ಯ ಎಲ್ಲಾ ಕೆಲಸಗಳನ್ನು ಸರ್ಕಾರಕ್ಕೆ ಮಾಡಿದ್ವಿ.
ಅನೇಕ ಡಾಂಬರಾಟಗಳನ್ನ ಅಧಿಕಾರಿಗಳು ಆಡಿದರು ಬೆಳತನಕನು. ನೀವು ಆಡಸ್ರಿ, ನಾವು ಆಡಕ್ ರೆಡಿ ಇದೀವಿ ಅಂತ ನಾವು ಗಟ್ಟಿಗೆ ಕುಂತಿದ್ವಿ. ಹೆಂಗ್ ಬಂದ್ರು ಆಡಕ್ ನಾವು ಗಟ್ಟಿದೀವಿ ಅನ್ನೋ ಭಾವನೆಯನ್ನ ನಾವು ವ್ಯಕ್ತಪಡಿಸಿದ್ವಿ. ವಿಷಯ ಇಲ್ಲಿ ನಾವು ಸುದ್ದಿಗೋಷ್ಠಿಯನ್ನ ಕರೆದಿದ್ದೀವಿ. ನಾವು ಯಾವುದೇ ವಿರೋಧಿಗಳನ್ನ ವಿರೋಧ ಮಾಡ್ಕೊಳ್ಳಕ್ಕೂ ಹೋಗೋದಿಲ್ಲ. ಬಗಳ ನಾಯಿ ಬಗ್ಗೆ ಯಾವತ್ತೂ ನಾವು ಮಾತಾಡ್ಲಿಕ್ಕೂ ಹೋಗೋದಿಲ್ಲ. ಅದಕ್ಕಾಗಿ ಒಂದು ವೇದಿಕೆಯನ್ನ ಸಪರೇಟ್ ಏರ್ಪಡಿಸ್ತೀವಿ. ಈ ಹೋರಾಟ ರೈತರಿಗೆ ಬೆಂಬಲವನ್ನು ಸೂಚಿಸಿ ರೈತರಿಗೆ ಏನು ನಾವು ಹೋರಾಟಕ್ಕೆ ಬೆಂಬಲವಾಗಿ ನಿಂತಿದ್ದೀವಿ. ಅದು ಆಗದ ಹೊರತು ನಾವು ಮಠಕ್ಕೆ ಹೋಗಂಗಿಲ್ಲ, ಇವರು ಮನೆಗೆ ಹೋಗಂಗಿಲ್ಲ ಅಂತ ಸಂಕಲ್ಪವನ್ನು ಮಾಡಿದ್ದಾರೆ. ಹಂಗ ಅನೇಕ ರೈತರು ಇಲ್ಲೆಲ್ಲ ಇಲ್ಲಿ ಈ ವೇದಿಕೆ ಮೇಲೆ ಕುಂತಿರ್ತಕ್ಕಂಥ ಎಲ್ಲ ರೈತರು ಕೂಡ ಇವತ್ತಿಗೆ ಮನಿ ಮುಖ ನೋಡ್ಲಾರ್ದಂಗೆ ಕುಂತಿದ್ದಾರೆ. ಇಲ್ಲಿ ನಾವು ಒಬ್ಬರಲ್ಲ.